ಭಾರತೀಯ ಹಬ್ಬಗಳಲ್ಲಿ ಹೋಳಿ ಹಬ್ಬಕ್ಕೆ ವಿಶೇಷ ಸ್ಥಾನ. ವೇದಮೂರ್ತಿ ಸಿದ್ದಲಿಂಗಯ್ಯ ಹಿರೇಮಠ. ವಿಶೇಷ ವರದಿ ಚನ್ನಯ್ಯ ಹಿರೇಮಠ.
ಬರ್ಲೇ ಶಿವಲೀಲ, ನಮ್ಮ ಆಫೀಸ್ ಬಡ ಬಡ ಆತಲ್ಲ ಶಿವಲೀಲ, ನಿನ್ನ ಮಗಳ ತಂತ್ರ ಅಲ್ಲಲ್ಲ ಶಿವಲೀಲ, ನಿಮ್ಮಣ್ಣಿಗೆಂತಕಿಂತರ್ಲೇ ನಮ್ಮ ಅವನ ಬಂದ್ರ ನೀರ್ ಕೊಡೋರಿಲ್ಲಲ್ಲ ನಮ್ಮ ಅವನ.
ಬರ್ಲಿ ಬರ್ಲಿ, ಒಮ್ಮೆ ಹೇಳಿ ಕೇಳಲಿ.
ಇವ್ರ ಹೆಂಗ್ ಕುಂತಾರ ನೋಡ ನಮ್ಮ ಅವನ, ಕಣ್ ತೆಗ್ದ್ ನೋಡ ನಮ್ಮ ಅವನ, ಒಬ್ಬ ಹೆಂಗ್ ಕುಂತಾರ ನೋಡ್ ನಿನ್ ನೋಡ್ಕೊಂಡ ನಮ್ಮ ಅವನ. ನಿನ್ ಹಿಂದಿಂದ ಎಷ್ಟ್ ಆಡ್ಕೊಂತಿದ್ರ ನಮ್ಮ ಅವನ, ನಮ್ಮ ಅವನ. ನಂಗೂ ಆತತ್ ಬ್ಯಾಸ್ರ ಆತ ನಮ್ಮ ಅವನ.
ನಿನ್ಗೆ ಎಷ್ಟು ಜಬರ್ಸಿ ನೀನ್ ಎದುರ್ಸಿ ಅಂತಿದ್ಲಲ್ಲೇ ಶಿವಲೀಲ, ಎದಕ್ಕರ ಮಾಡ್ತಿದ್ಲಲ್ಲೇ ಶಿವಲೀಲ. ನೀನ್ ಅಂಟಿ ಹಂಗ್ ಮಾಡ್ಬೇಡ್ರಿ ಮೇಡಮ್ ಅಂತಿದ್ದಲ್ಲೇ ಶಿವಲೀಲ. ನಿನಗ್ ಸೇಬು ಹಣ್ಣು ಬೇಕಾ, ಬಾಳೆಹಣ್ಣು ಬೇಕಾ ಶಿವಲೀಲ? ಶಿವಲೀಲ, ಹೋಳಿಗೆ ಮಾಡಿ ಏನಿಲ್ಲ ಶಿವಲೀಲ, ಶಿವಲೀಲ ಹೋಳಿಗೆ.
ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಜಂಗಮ ಸಮಾಜದ ಹಿರಿಯರಾದ ವೇದಮೂರ್ತಿ ಸಿದ್ದಲಿಂಗಯ್ಯ ಹಿರೇಮಠ ಅವರು ಹೋಳಿ ಹಬ್ಬದ ವಿಶೇಷವಾಗಿ ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾ, ಭಾರತದ ಸಂಪ್ರದಾಯಗಳಲ್ಲಿ ವಿಶೇಷ ಹಬ್ಬಗಳಲ್ಲಿ ಹೋಳಿ ಹಬ್ಬಕ್ಕೂ ಹಳೆಯ ಇತಿಹಾಸವಿದೆ ಎಂದು ಹೋಳಿ ಹಬ್ಬದ ವಿಶೇಷ ಆಚರಣೆಯ ಬಗ್ಗೆ ಮಾತನಾಡಿದರು. ಭಾರತೀಯ ಹಬ್ಬಗಳಲ್ಲಿ ಹೋಳಿ ಹಬ್ಬದ ಆಚರಣೆಗೆ ವಿಶೇಷ ಸ್ಥಾನ. ವಸಂತ ಚಿಗುರಿದ ಮೇಲೆ ಎಲೆಯ ಮೇಲೆ ಬರೆಯುವ ಒಲವಿನ ಓಲೆಯೇ ಹೋಳಿ ಬಣ್ಣ. ಇತಿಹಾಸ ತಿರುವಿ ನೋಡಿದಾಗ ಈ ಹಬ್ಬಕ್ಕೆ ಹಿಂದೂ ಧರ್ಮಗಳ ಪುರಾಣದ ಪ್ರಕಾರ ಹಲವಾರು ಕತೆಗಳು ಇವೆ. ಹೋಳಿ ಹಬ್ಬ ಎಲ್ಲೆಲ್ಲೂ ಸಡಗರ ಸಂಭ್ರಮದಿಂದ ಜಾತಿ ಭೇದ ಭಾವ ಎನ್ನದೇ ಆಚರಿಸುವ ಹಬ್ಬವಾಗಿದೆ. ಹೋಳಿ ಹಬ್ಬದ ವಿಶೇಷ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸ್ಥಾಪಿಸಿದ ರತಿ ಮತ್ತು ಮನ್ಮಥರ ಕತೆ ಇಂತಿದೆ. ದೇವಾನು ದೇವತೆಗಳಲ್ಲಿ ಅತಿ ಸುಂದರನು ಆದ ಮನ್ಮಥನು ಪರಮಾತ್ಮನ ತಪಸ್ಸನ್ನು ಭಂಗ ಮಾಡಿದ್ದರಿಂದ ಕೋಪಗೊಂಡ ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆದಾಗ ಮನ್ಮಥನು ಸುಟ್ಟು ಭಸ್ಮವಾಗುತ್ತಾನೆ.
ಈ ಸುದ್ದಿ ತಿಳಿದ ರತಿದೇವಿ ಶಿವನಲ್ಲಿ ತನ್ನ ಪತಿಗೆ ಪುನರ್ಜನ್ಮ ನೀಡುವಂತೆ ಬೇಡಿಕೊಳ್ಳುತ್ತಾಳೆ. ಶಿವನು ಅವಳ ದುಃಖವನ್ನು ನೋಡಿ ಅವಳಿಗೆ ಸಮಾಧಾನಪಡಿಸುತ್ತಾ ಭೂಮಿಯ ಮೇಲೆ ಹೋಗಿ ಅವತಾರ ತಾಳಿದಾಗ ನಿಮ್ಮ ದೋಷಗಳು ನಿವಾರಣೆಯಾಗಿ ಪುನಃ ದೇವಲೋಕಕ್ಕೆ ಬನ್ನಿ ಎಂದು ಹೇಳಿ ಆಶೀರ್ವದಿಸುತ್ತಾನೆ. ಮನ್ಮಥನು ಬ್ರಾಹ್ಮಣರ ಮನೆಯಲ್ಲಿ ಕಾಮಣ್ಣನೆಂಬ ನಾಮದಿಂದ ಹುಟ್ಟಿದರೆ ರತಿದೇವಿಯು ಹೋಳಿ ಎಂಬ ಹೆಸರಿನಿಂದ ಹರಿಜನ ಕೇರಿಯಲ್ಲಿ ಹುಟ್ಟುತ್ತಾಳೆ. ದಿನ ಕಳೆದಂತೆ ಇಬ್ಬರ ನಡುವೆ ಪರಸ್ಪರ ಪ್ರೀತಿಸುವಾಗ ಕಾಮಣ್ಣನಿಗೆ ಬಡತನ ಆವರಿಸಿ ಅನಾರೋಗ್ಯದಿಂದ ಬಳಲುತ್ತಿರುವಾಗ ಜಾತಿ ನಿಂದನೆ ಮಾಡಿದ್ದಕ್ಕಾಗಿ ಹೊರಗಟ್ಟುತ್ತಾರೆ. ಆತನಿಗೆ ತನ್ನ ಸಾವು ಸಮೀಪಿಸುತ್ತಿರುವುದು ಅರಿವಾಗಿ ಗೆಳೆಯರನ್ನು ಕರೆದು ನನ್ನ ಸಾವಿನ ನಂತರ ಕುಳ್ಳು ಕಟ್ಟಿಗೆಗಳಿಂದ ನನ್ನನ್ನು ಸುಡುವುದಲ್ಲದೆ ತನ್ನ ಪ್ರೇಯಸಿ ಹೋಳಿಯನ್ನು ಬೆಂಕಿಯಲ್ಲಿ ಹಾಕುವಂತೆ ಹೇಳುತ್ತಾನೆ. ಆ ಪ್ರಕಾರ ಪಾಲ್ಗುಣ ಮಾಸ ಹುಣ್ಣಿಮೆ ದಿನದಂದು ಕಾಮಣ್ಣ ತೀರಿ ಹೋಗುತ್ತಾನೆ. ಆತ ತೀರಿದ ನಂತರ ಆತನ ವಚನದ ಪ್ರಕಾರ ಆತನ ಸ್ನೇಹಿತರು ಸುಡಲು ಕುಳ್ಳು ಕಟ್ಟಿಗೆ ಇಲ್ಲದ ಕಾರಣ ಕಳವು ಮಾಡಿಕೊಂಡು ಆತನ ದೇಹಕ್ಕೆ ಬೆಂಕಿ ಹಚ್ಚುತ್ತಾರೆ. ಅದೇ ರೀತಿ ಆತನ ಪ್ರೇಯಸಿ ಹೋಳಿಯನ್ನು ತಂದು ಬೆಂಕಿಯಲ್ಲಿ ಹಾಕಿ ಸುಡುತ್ತಾರೆ. ಕಾಮದೇವನು ಲೋಕ ಪರೋಪಕಾರ ಮೂರ್ತಿಯಾದ್ದರಿಂದ ಸ್ವರ್ಗವಾಸಿಯಾದನೆಂದು ಕಾಮನನ್ನು ದಹನ ಮಾಡಿದ ನಂತರ ಎಲ್ಲರೂ ಬಾಯಿ ಬಾಯಿ ಬಡಿದುಕೊಂಡು ಒಯ್ದುಕೊಳ್ಳುತ್ತಾರೆ. ಅಂದಿನಿಂದ ಭೂಲೋಕದಲ್ಲಿ ಕಾಮಣ್ಣನನ್ನು ಪಾಲ್ಗುಣ ಮಾಸ ಹುಣ್ಣಿಮೆಯ ಹುಬ್ಬಿ ನಕ್ಷತ್ರದ ದಿನದಂದು ದಾನ ಮಾಡುತ್ತಾರೆ. ಹೋಳಿ ಅವನ ಪ್ರೇಯಸಿಯಾಗಿದ್ದರಿಂದ ಹೋಳಿ ಹುಣ್ಣಿಮೆ ಎಂಬ ನಾಮಕರಣ ಮಾಡಿದರೆಂಬ ಕಥೆಯಿದೆ ಎಂದು ಗ್ರಾಮದ ಜಂಗಮ ಸಮಾಜದ ಹಿರಿಯರಾದ ವೇದಮೂರ್ತಿ ಸಿದ್ದಲಿಂಗಯ್ಯ ಹಿರೇಮಠ ಅವರು ತಿಳಿಸಿದರು.
ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.